ನಮಸ್ಕಾರ, ನಾನು ಇವತ್ತು ಪಲ್ಲವಿ ಅನು ಪಲ್ಲವಿಯಿಂದ ನಗುವ ನಯನ ಮಧುರ ಮೌನ ಈ ಹಾಡನ್ನ ಹಾಡ್ತಾ ಇದ್ದೀನಿ, ಕೇಳಿ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರಿಮಾತೆಗೆ, ಹೊಸ ಭಾಷೆ ಇದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರಿಮಾತೆಗೆ. ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚದ್ದ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ ಬಾನ ಎಲ್ಲೇ ದಾಟಿ ನಲಿವೆ. ನಗುವ ನಯನ ಮಧುರ ಮೌನ, ಬಿಡಿವ ಮಿಡಿವ ಹೃದಯ ಹಿರಿಮಾತೆಗೆ. ಈ ರಾತ್ರಿ ಹಾಡು ಪಿಸು ಮಾತಿಲ್ಲಿ, ನಾ ಕಂಡೆ ಇನಿದಾದ ಸವಿಗಾನವ, ನೀನಲ್ಲಿ ನಾನಿಲ್ಲಿ ಏಕಾಂತದಿ, ನಾ ಕಂಡೆ ನನ್ನದೇ ಹೊಸ ಲೋಕವ, ಈ ಸ್ನೇಹ ತಂದಿದೆ ಎದೆಯಲ್ಲಿ ಎಂದೆಂದು ಅಳಿಸದ ರಂಗೋಲಿ, ಆಸೆ ಹೂವ ಹಾಸಿ ಕಾದೆ, ನಡೆ ನೀ ಕನಸ ಹೊಸಕಿ ಬಿಡದೆ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರಿಮಾತೆಗೆ. ಧನ್ಯವಾದಗಳು.